ತಾವು ಇಷ್ಟೊತ್ತು ಕುಂತಿದ್ದೀರಿ.
Sir
ನಾನು ಬೇರೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡಲ್ಲ. ಬಹಳ ಅಗಾಧವಾದಂಥ ನೋವಲ್ಲಿದ್ದೀನಿ.
sir Muniyappa sir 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 ಇದು
ಆದರೂ ಕಾಂಗ್ರೆಸ್ ದೊಡ್ಡದು, ನನ್ನ ನೋವು ಕೂಡ ದೊಡ್ಡದಲ್ಲ. ನಮಗೆ ಸೀಟ್ ತಗೊಳ್ಳೋದು ದೊಡ್ಡದಲ್ಲ. ಮೂವತ್ತು ವರ್ಷ ರಾಜಕಾರಣದಲ್ಲಿ ನನ್ನನ್ನು ಬೆಳೆಸಿ ನನ್ನನ್ನು ಮೂವತ್ತು ವರ್ಷ ಪಾರ್ಲಿಮೆಂಟ್ ಮಾಡಿರೋ ಜನ ಮುಖ್ಯ. ಆ ಜನ ನಮ್ಮ ಕಾಂಗ್ರೆಸ್ ತಂದಿದ್ದಾರೆ ಇಲ್ಲಿ. ಮತ್ತೆ ಪಾರ್ಲಿಮೆಂಟ್ ತರುವಂಥ ಕೆಲಸವನ್ನು ನಾವು ಮಾಡಬೇಕು. ನಮ್ಮ ಎಲ್ಲ ಇದನ್ನು ಬಿಟ್ಟು ಆ ಕೆಲಸಕ್ಕೆ ನಾನು ತಯಾರಿದ್ದೀನಿ.
ಮುನಿಯಪ್ಪ ಸರ್, ಈಗ ನೀವ್ ಹೇಳ್ತಿದ್ರ ಪ್ರತಿಷ್ಠೆಯನ್ನು ಬಿಟ್ಟು ನಾವೆಲ್ಲ ಒಟ್ಟಾಗ್ಬೇಕು ಅಂತ, ನೀವು ನೀವೇ ಕುತ್ಕೊಂಡು ಬಗೆಹರಿಸ್ಕೊಂಡದ್ರಲ್ಲಿ ಅಲ್ಲಿ ನಿಮ್ ಪರಿಹಾರ ಸಿಗೋದಿಲ್ಲ ಅನ್ಸುತ್ತಾ? ನೀವು ಪ್ರತಿಷ್ಠೆಗಳನ್ನ ಬಿಟ್ಟು ನೀವು ಎರಡೂ ಬಣಗಳು ಅಂತ ನೀವೇನಾದ್ರೂ ಬಿಂಬ ಅಲ್ಲಿ ಬಿಂಬಿತಾಗ್ತಿದೆ, ನೀವೇ ಕುತ್ಕೊಂಡು ಮಾತಾಡ್ಕೊಂಬೋದಲ್ಲ, ಸಂಧಾನ ಸೂತ್ರ ಸಿದ್ಧಪಡಿಸ್ಕೊಂಬೋದ?
ನಾನು ಬಣಗಳಂತ ಇಲ್ಲಿವರೆಗೂ ಹೆಸರೇ ಇಡಲಿಲ್ಲ.
ಮೂರನೇವರು ಪ್ರವೇಶ ಆಗಕ್ ಅವಕಾಶ ಇಲ್ವಲ್ಲ?
ಅಲ್ಲ, ಈಗ ಯಾರಾದರೂ ಒಬ್ಬರು ಯಜಮಾನರು ಮಾಡಬೇಕಪ್ಪ. ಅಧ್ಯಕ್ಷರ ಯಜಮಾನರು, ಮಂತ್ರಿಗಳು, ಮುಖ್ಯಮಂತ್ರಿಗಳು, ನಾಯಕರು, ಇವರು ಇದನ್ನು ತಿದ್ದುಪಡಿ ಮಾಡಿ ಇವರು ಯೋಚನೆ ಮಾಡಬೇಕು. ನೋಡಪ್ಪ, ಈ ಕ್ಯಾಂಡಿಡೇಟು ನಾವು ಕೂಡ ಯೋಚನೆ ಮಾಡಿದ್ದೀವಿ, ನಮಗೆ ರಿಪೋರ್ಟ್ಸ್ ಇದೆ, ಈ ಕ್ಯಾಂಡಿಡೇಟ್ ಗೆಲ್ತದೆ ಅಂತ ಅವ್ರು ಹೇಳ್ಬಿಟ್ರೆ ನಾವು ಒಪ್ಕೊಂಡ್ಬಿಡ್ತೀವಿ. ನಾನು ಕೆಲಸ ಮಾಡೋಕೆ ರೆಡಿ ಇದ್ದೀನಿ. ನಮ್ಮದೇ ಅಂತಲ್ಲ, ನಮ್ಮದು ಕೇಳೋದು ಕೇಳಿದ್ದೀನಿ, ಕೊಟ್ಟರೆ ಗೆಲ್ಲಿಸ್ತೀನಪ್ಪ ಅಂತ ಹೇಳಿ. ಇಲ್ಲಪ್ಪ, ನಾವು ಇಂಥ ಕ್ಯಾಂಡಿಡೇಟ್ ಐತೀವಿ, ಇದು ಗೆಲ್ತದಂದ್ರೆ ನಾನು ಒಪ್ತೀನಿ. ಗೆದ್ದು ಗೆಲ್ಲಬೇಕು ಅನ್ನೋದು ಒಂದೇ ನಂದು ಮೂಲ ಮಂತ್ರ.
ಈಗ ಮೂರನೇ ಬಂದ್ರೆ ಇಬ್ರು ಕೆಲಸ ಮಾಡಲ್ಲ ಅನ್ನೋದನ್ನ ಹೇಳ್ತಾ ಇದ್ರು, ಅಥವಾ ಗೆಲ್ಲಕ್ ಆಗಲ್ಲ ಮೂರನೇ ಅಭ್ಯರ್ಥಿ ಅಂತ ಹೇಳ್ತಾ ಇದ್ರು?
ಈಗ ಮೂರನೇ ಅಭ್ಯರ್ಥಿ ಕ್ಯಾಂಡಿಡೇಟ್
ಈಗ ಸಭೆಯಲ್ಲಿ ಅಭಿಪ್ರಾಯ ಹೇಳಿದ್ರ ನೀವೀಗ?
ಈಗ ನಾನಿನ್ನೂ ಮೂರನೇ ಅಭ್ಯರ್ಥಿ ಗಂಟ ಹೋಗೇ ಇಲ್ಲ, ನಾನು ಇಲ್ಲೇ ಇದ್ದೀನಿ ಇನ್ನು.
ಅಲ್ಲ, ಇನ್ನೊಬ್ರು ಯಾರೋ ಬಂದ್ರೆ ಮತ್ತೆ ಸುಮ್ನೆ ಬಲಿ
ಅಲ್ಲ
ಇನ್ನೊಬ್ರು ಯಾರೋ ಕೆ ವೈ ಗೌತಮ್ ಹೆಸರು ಎಲ್ಲ
ಪಶು ಆಗ್ತಾರೆ ಅಂತಿದ್ರಿ.
ಇಲ್ಲ, ನಾನು ಯಾರ ಅಭ್ಯರ್ಥಿ ಹೆಸರು ಹೇಳಿಲ್ಲ, ನಾನು ಯಾರಿಗೂ ಪ್ರಪೋಸು ಮಾಡಿಲ್ಲ.
ಬರ್ತಾ ಇದೆ ಸರ್.
ನಮ್ಮಲ್ಲಿ ಒಂದಾಗಿ ಒಮ್ಮತದ ಅಭ್ಯರ್ಥಿ ಮಾತ್ರ ಗೆಲ್ಲಕ್ಕೆ ಸಾಧ್ಯ ಅಂತ ಅಲ್ಲಿಗೆ ನಿಲ್ಲಿಸ್ತೀನಿ, ಮುಂದಕ್ಕೆ ಹೋಗಲ್ಲ.
ಸರ್, ಈಗ ಅವರು ಬೇಡ ಇವರು ಬೇಡ, ಮೂರನೇವ್ರಿಗೆ ಕೊಟ್ರೆ ಇಬ್ರು ಕೆಲಸ ಮಾಡಲ್ಲ ಅಂತ ಹೇಳಿದೀರಾ.
ಸರ್ ಈಗ
ಹಾಗಾದ್ರೆ ನೀವು ಕೆಲಸ ಮಾಡಲ್ಲ ಸರ್?
ಅಲ್ಲ, ಕೆಲಸ ಮಾಡಲ್ಲ ಅನ್ನೋ ಮಾತು ನಾನು ಹೇಳಿಲ್ಲ. ನೀವು ಸೃಷ್ಟಿ ಮಾಡಬೇಡ್ರಪ್ಪ.
ಅಲ್ಲ ಅಲ್ಲ ನೀವ್ ಹೇಳಿದ್ರಿ ಸರ್
ಅಲ್ಲಲ್ಲ, ಗೆಲ್ಲಕ್
ನನ್ನ ಪ್ರತಿ
ಇಬ್ರು.
ಆಗಲ್ಲ ಅಲ್ಲಿ ಅಂತ ಹೇಳ್ತಾ ಇದ್ದೀರಾ.
ಪ್ರತಿ ಮಾತಿಗೂ ಕೂಡ ಅರ್ಥ ಇರ್ತದೆ. ನಾನು ಬಹಳ ಜವಾಬ್ದಾರಿಯಾಗಿ ಮಾತಾಡ್ತೀನಿ. ಇಬ್ರು ಕೆಲಸ ಮಾಡುವಂತ ವ್ಯಕ್ತಿನ ಕೊಡ್ರಿ, ಗೆಲ್ಸ್ಕೊಂಬರೋಣ.
ಸರ್ ಈಗ
ಇಬ್ರು ಒಪ್ಸಿ ಕೆಲಸ ಮಾಡೋದು ನಿಮ್ಮಿಬ್ಬರದು ಜವಾಬ್ದಾರಿ ಇದೆ, ಆ ಕೆಲಸ ಮಾಡಿ.
ಸರ್ ಈಗ ಒಮ್ಮತದ ಅಭ್ಯರ್ಥಿ ಸರ್.
ಸರ್, ನಿಮ್ ಮಾತಲ್ಲೇ ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಾ, ನಿಮ್ ಮಾತಲ್ಲೇ ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಾ, ಸರ್ವೇನಲ್ಲಿ ಬಂದಿರೋದು chikka peddanna ಹೆಸರು, chikka peddannaಗೆ ಕೊಡಿ, ಬೇರೆಯವ್ರಿಗೆ ಬೇಡ ಅನ್ನೋದು ಮಾತು ನಿಮ್.
ಆಯ್ತಪ್ಪ, chikka peddanna ಬಿಟ್ಟು ಇನ್ನೂ ಒಂದು ಎರಡು ಮೂರು ಹೆಸರು ಇರ್ತದ್ರಿ, ಸರ್ವೆನಲ್ಲಿ ಒಬ್ಬರೇ ಇರಲ್ಲ. ಆ ಮೂರು ಹೆಸರಲ್ಲಿ ಯಾರ್ಯಾರ್ದು ಸರ್ವೆ ಬಂದಿದ್ದೆ ನನಗೆ ಗೊತ್ತಿಲ್ಲ. ನೀವು ಹೇಳ್ತಾ ಇದ್ದೀರಿ chikka peddanna ಒಂದು ಬಂದಿದೆ ಅಂತ, ಎರಡು ಮೂರು ಎಲ್ಲ ಇರ್ತಾವಲ್ಲಪ್ಪ.
ಅಲ್ಲ ಸರ್, ಸರ್ವೆ ಬಲಗೈ ಸಮುದಾಯಕ್ಕೆ ಸರ್, ಸರ್ವೆ ಬಲಗೈ ಸಮುದಾಯಕ್ಕೆ ಬಂದಿದ್ರೆ ಅದಕ್ಕೂ ಓಕೆನಾ ಸರ್?
ಒಪ್ಸಿಬಿಟ್ಟು ಯಾರಿಗನ್ನ ಕೊಡ್ಲಿ, ಕಾಂಗ್ರೆಸ್ ಗೆಲ್ಬೇಕಲ್ಲಪ್ಪ ಅಲ್ಲಿ, ಅತ್ತಾನೆ ಮುಖ್ಯ. ನಾನು ಇನ್ನೂ ಎಡಗೈ ಬಲಕೈ ಇಟ್ಕೊಂಡು ರಾಷ್ಟ್ರ ಮಟ್ಟದಲ್ಲಿ ನನ್ನೇನು ಲೀಡರ್ ಮಾಡಿದ್ದು? ಏನು ಎಡಗೈ ಬಲ ಓಟ್ ಹಾಕಿದ್ರೆ ನಾ ಗೆಲ್ಲೋದು ನಾನು. ಇಡೀ ರಾಜ್ಯದ ಎಲ್ಲ ವರ್ಗದ ಜನ ಓಟ್ ಹಾಕಿದ್ದಕ್ಕೆ ಮೂವತ್ತು ವರ್ಷ ಪಾರ್ಲಿಮೆಂಟಲ್ಲಿದ್ದೀನಿ. ಆ ಹಣೆ ಬರ ನನಗೆ ಯಾಕೆ?
ಸರ್ ಈಗ
ಅಲ್ಲ, ಮೊನ್ನೆ ನೀವೇ
ನನಗೆ
ಸರ್ sir ಈಗ
Sir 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 sir
ಗೆಲ್ಲೋದೇ ಮೂಲ. ಬಲಗೈಯರು ಓಟ್ ಹಾಕಿದ್ದಾರೆ, ಎಡಗೈಯರು ಹಾಕಿದ್ದಾರೆ, ಎಲ್ಲ ವರ್ಗದ ಜನ ಹಾಕಿದ್ದಾರೆ, ಬ್ಯಾಕ್ವರ್ಡ್ ಹಾಕಿದ್ದಾರೆ, ಒಕ್ಕಲಿಗರು ಹಾಕಿದ್ದಾರೆ.
ಅಲ್ಲ ಮೊನ್ನೆ ನೀವೇ ಹೇಳಿದ್ರಿ ಸರ್,
ಸರ್
ಮಹತ್ತರವಾದ ಪಾತ್ರವನ್ನು
ಸಾಂಪ್ರದಾಯಿಕವಾಗಿ ಎಡಗೈ ಸಮುದಾಯ ಕೊಡಿ ಅಂತ.
Muniyappa sir sir ನಿಮ್ ಇವಾಗ ನಿಮ್ಮ ಅಳಿಯೋರ್ ಬಿಟ್ಟು ಬೇರೆ ಆಪ್ಷನ್ಸ್ ಇದೆಯಾ
ಸಾಂಪ್ರದಾಯಿಕವಾಗಿ ನಡೆದಿದ್ದೇ ಹೇಳಿದ್ನಿ, ಸಾಂಪ್ರದಾಯಿಕವಾಗಿ ನಡೆದಿದ್ದೇ ಹೇಳಿದ್ದೀನಿ. ಅಂತಿಮ ತೀರ್ಮಾನ ಹೈಕಮಾಂಡ್ ಅಂತ ಕೂಡ ಹೇಳಿದ್ದೀನಿ
ಸರ್? ನಿಮ್ಮ ಅಳಿಯೋರ್ ಬಿಟ್ಟು ಮುಂದಿನ ನೆಕ್ಸ್ಟ್ ಇನ್ನೊಂದು ಆಪ್ಷನ್ಸ್ ಏನೋ ನಿಮ್ ಮುಂದೆ ಇರುತ್ತಾ?
ನಾನು. ಆ
ಈಗ ಅಳಿ ಕೊಡಕ್ ಆಗಲ್ಲ ಅಂತಂದ್ರೆ ಮುಂದೆ ಇವ್ರ ಹೆಸರು ಇದೆ, ಇವ್ರಿಗಾದ್ರೂ ಕೊಡ್ತಿರೋದು ಆಪ್ಷನ್ಸ್ ನೀವೇನ್ ಕೊಡ್ತಿದ್ದೀರಾ?
ಈಗ ನೀವು ಜಡ್ಜ್ಮೆಂಟ್ ಮಾಡೋರಲ್ಲ, ನಿಮ್ಗೆ ಆ ಕೆಲಸ ಯಾಕೆ? ನಿಮಗೆ ನಾನು ಹೇಳಿರೋದು ದಯವಿಟ್ಟು ತಗೊಳ್ಳಿ, ನಿಮ್ಮ ಮೇಲೆ ಗೌರವ.
ಅಲ್ಲ, ನಿಮ್ಮ ಹತ್ರ ಆಪ್ಷನ್ಸ್ ಇರುತ್ತಾ ಅದು ಅಂತ.
ನಿಮ್ಗೆ ಆ ಕೆಲಸ ಬೇಡ, ಆ ಕೆಲಸ ನಿಮ್ಮದಲ್ಲ.
ಅಲ್ಲ,
ಆ ಕೆಲಸ ಮಾಡೋರು
ಸರ್ ಈಗ sir sir
ಸರ್ ಸರ್ judgment ಅಲ್ಲ
ಯಜಮಾನ್
C M D C M
sir, ನೀವಾಗ ನೀವೇ ಎಲ್ಲ ಮೀಡಿಯಾಗಳ ಮುಂದೆ ಬರ್ತಿರೋದಲ್ಲಿ ಯಾರು ಜಡ್ಜ್ಮೆಂಟ್ ಅಂತಲ್ಲ ಸರ್.
ಮುಖ್ಯಮಂತ್ರಿ ಅಲ್ಲಲ್ಲ. ಅಲ್ಲ, ನೀವು ಬಂದಿದ್ದಕ್ಕೆ ಮಾತಾಡ್ತೇನೆ, ಅಲ್ಲದೆ ನಾನೇನು ಮಾ ನಾನು ಅಲ್ಲ ಮೀಡಿಯಾ media
ಅಲ್ಲ, ಅದಲ್ಲ ಅದಲ್ಲ ಜಡ್ಜ್ಮೆಂಟ್ ಯಾರು ಯಾರು ಮಾಡಕ್ ಹೋಗಲ್ಲ. No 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 wrong judgement ಯಾರು ಮಾಡಕ್ ಹೋಗಲ್ಲ. ನಿಮ್ಮಲ್ಲಿ ಏನಿದೆ ಅದನ್ನ ತೋರ್ಸಕ್ ಹೋಗ್ತಾ ಇರೋದು. ನೀವು ನೀವೆಲ್ಲ ಒಂದಾಗಿ ನೀವು ಮಾಡ್ಕೊಂಡಿದ್ದಾರೆ, ಯಾರು ಬಂದು ಇಲ್ಲಿ ನಿಮ್ಮ ಹತ್ರ ಬರ್ತಾಗಿಲ್ಲ. ಒಂದ್ ಹೇಳ್ತಿರೋದು ಏನು ಅಂದ್ರೆ, ನಿಮ್ಮ ಅಳಿಯೋರ್ ಬಿಟ್ರೆ ಬೇರೆ ಆಪ್ಷನ್ಸ್ ಇಂಥವ್ರು ಕೊಡಿ ಅಂದ್ರೆ ನಿಮ್ಗೆ ಅವಾಗ ಒಂದು ಸೂತ್ರ ನಿಮ್ ಮುಂದೆ ಇರುತ್ತಾ ಅಂತ ಕೇಳ್ತಾ ಇರೋದು
ಅವ್ರು ಯಾರಿಗೆ ಕೊಟ್ಟರು ನಾನು ಒಪ್ಕೊಂತೀನಿ.
ಅಷ್ಟೇ.
ನಾನು ಯಾವುದಕ್ಕೂ ಯಾವ ಸಮುದಾಯ ಕೊಟ್ಟರು ಒಪ್ಕೊಂತೀನಿ, ನಾನು ಅದರಲ್ಲಿಲ್ಲ. ನಾನು ಅಲ್ಲಿಂದ ಮೇಲೆ ಇದ್ದೇನಪ್ಪ. ನಾನು ಸಮುದಾಯನ ಕಟ್ಕೊಂಡು ಹಣೆ ಬರ ಬರ್ಕೊಳ್ಳೋಕ್ಕಾಗಲ್ಲ.
ಬಟ್ ಕುಂಡ್ರಸ್ ಮಾತಾಡ್ಸಿ ಕೊಡ್ಬೇಕು ಅಂತಾರೆ ಸರ್.
ಸಂದರ್ಭ ಮೊಟ್ಟ ಮೊ ಅಲ್ಲ, ಅದು ಸಾಂಪ್ರದಾಯಿಕವಾಗಿ ನಡ್ಕೊಂಡ್ ಬಂದಿರೋದನ್ನು ಹೇಳಿದ್ದೀನಿ. ಆದರೆ ಈಗ ಮೂಲಭೂತವಾಗಿ ಗೆಲ್ಲೋದು ಮಾನದಂಡ. ಕೊಡ್ಲಿ, ಎಲ್ಲ ತೀರ್ಮಾನ ಮಾಡಿ.
ಸರ್ ಈಗ ಸಿಎಂ ಡಿ ಸಿ ಎಂ ನಿಮ್ಮಿಬ್ಬರಿಗೂ ಸಮಾಧಾನ ಆಗುವಂತ ಒಮ್ಮತ ಅಭ್ಯರ್ಥಿ ಕೊಡಕ್ಕೆ ಅಂತ ನಿರ್ಧಾರ ಮಾಡಿದ್ದಾರೆ ಸರ್. ಸೊ ಅಲ್ಲಿಂದ ಬರೋ ಹೆಸರಿಗೆ ನೀವಿಬ್ಬರು ಕುತ್ಕೊಂಡು ಕೆಲಸ ಮಾಡಕ್ ರೆಡಿ ಇದ್ದೀರಾ ಸರ್?
ಅಲ್ಲ, ನಾನು ಯಾರಿಗೆ ಕೊಟ್ಟರು ಕಾಂಗ್ರೆಸ್ ಓಟ್ ಹಾಕ್ಬೇಕಂತ ಹೇಳೋಲ್ಲ. ನಾನು ನಾನು ಹೆಸರು ಹೇಳಲ್ಲ ಯಾರು ಕೊಡಬೇಕು ಬಿಡಬೇಕು ಅಂತ. ನನ್ನ ಅಪ್ಪೀಲ್ ಕೊಟ್ಬಿಟ್ಟಿದ್ದೀನಿ, ಕೊಟ್ಟರು ಕೊಡ್ಬೋದು, ಇಲ್ಲದ್ರೆ ನಾವು ಇಂಥದನ್ನು ಸಲಹೆ ಮಾಡಿದ್ವಿ ಅಂದ್ರೆ ಅದಕ್ಕೆ ಓಟ್ ಹಾಕ್ಸಕ್ಕೆ ತಯಾರಿದ್ದೇನೆ.
ಸರ್ ನಿನ್ನೆ ಸಭೆಯಲ್ಲಿ ಒಂದ್
ಸರ್ ಒಂದ್
ಸಾಕು ಬಿಡಪ್ಪ, ಇನ್ನೆಷ್ಟು ಮಾತಾಡ್ತೀಯಣ್ಣ?
ಹೇಳಿದ್ರಂತೆ, ಮುನಿಯಪ್ಪ ಅವರಿಗೆ ಬಿಟ್ಟು ಯಾರಿಗಾರು ಕೊಡಿ ಅಂತ, ನಿಮ್ಮ ಫ್ಯಾಮಿಲಿಗೆ ಬಿಟ್ಟು ಅಷ್ಟು ಜಿದ್ದಿ ಯಾಕಿದೆ ಅಂತ ಅವರ ಜಿದ್ದಿನ.
ನೀವು ಅವ್ರನ್ನೇ ಅವ್ರನ್ನೇ ಕೇಳಿದ್ರೆ ಗೊತ್ತಾಗ್ತದೆ ನಾನೇನಂತ ಹೇಳಿ. ನಾನೇನು ಜಿದ್ದು ಸಾಧಿಸಿಲ್ಲ, ಯಾರಿಗೇನು ತೊಂದರೆ ಕೊಟ್ಟಿಲ್ಲ. ಸಾಕಷ್ಟು ಜನ ಎಮ್ ಎಲ್ ಎಗಳನ್ನ ಎಮ್ ಎಲ್ ಸಿಗಳನ್ನ ತಯಾರು ಮಾಡಿದ್ದೀನಿ ನಾನು. ಹಾಗಿದ್ರೆ ನಾನು ಗೆಲ್ಸ್ಕೊಂಬರಕ್ಕಾಗ್ತಾ ಇರಲಿಲ್ಲ, ತಯಾರಿ ಮಾಡೋಕ್ಕಾಗ್ತಾ ಇಲ್ಲ. ಜಿಲ್ಲಾ ಪರಿಷತ್ ಪ್ರೆಸಿಡೆಂಟ್ಸ್ ಮಾಡಿದ್ದೀನಿ, ಮೆಂಬರ್ಸ್ ಮಾಡಿದ್ದೀನಿ, ಪಂಚಾಯತಿ ಲೆವೆಲ್ಗೆ ಹೋಗಿ ಕೆಲಸ ಮಾಡಿದ್ದೀನಿ, ಪಂಚಾಯತಿ ಮೆಂಬರ್ಸ್ ಕೇಳ್ತೀನಿ, ನಗರಸಭೆ, ಪುರಸಭೆ, ಜಿಲ್ಲಾ ಪರಿಷತ್ ಎಲ್ಲ ಮಟ್ಟದಲ್ಲಿ ಮೂವತ್ತು ವರ್ಷದಲ್ಲಿ ಕೆಲಸ ಮಾಡಿ ಕಾಂಗ್ರೆಸ್ಸನ್ನು ಭದ್ರಕೋಟೆ ಮಾಡಿದ್ದೀನಿ.
ಸರ್ ಒಂದು ಸ್ಟೆಪ್ ಕೆಳಗಡೆ ಹಿಡಿದು
ಮುನಿಯಪ್ಪ ಅವರೇ ಯಾಕೆ ಟಾರ್ಗೆಟ್ ಸರ್? ಮುನಿಯಪ್ಪ ಅವರೇ ಯಾಕೆ ಟಾರ್ಗೆಟ್ ಆಗ್ತಾ ಇದ್ದಾರೆ
ಏ ಅವ್ರನ್ನ ಕೇಳ್ರಪ್ಪ, ನನಗೇನಿಲ್ಲ.
ಸರ್?
ಸರ್ ಒಂದು ಸ್ಟೆಪ್ ಸರ್ ನೀವು ಒಂದು ಸ್ಟೆಪ್ ಕೆಳಗಡೆ ಹಿಡಿದು ರಮೇಶ್ ಕುಮಾರ್ ಅವ್ರ ಜೊತೆ ಖುದ್ದು ಹೋಗಿ ಮಾತುಕತೆ ನಡೆಸ್ತೀರಾ ಸರ್?
ನೀವು ಇಷ್ಟೆಲ್ಲ ಸಂಧಾನ ಮಾಡ್ಬೇಕಂತೀರಿ,
ನಾನು ಹೇಳಿದ್ದೀನಲ್ಲ, ಮಾತಾಡೋಕೆ ಹೋದ್ನಲ್ಲ, ಅವ್ರ ಮನೆ ಹತ್ರ ಸಿಕ್ಲಿಲ್ವಲ್ಲ, ನಿಮಗೆಲ್ಲ ಗೊತ್ತಿದೆಯಲ್ಲ. ನಾನು ಮನೆ ಹತ್ರ ಹೋದೆ, ಕಾರಣ ಏನಂದ್ರೆ ಕಾಂಗ್ರೆಸ್ ಉಳಿಬೇಕು. ನಮ್ಮ ಭಾವನೆಗಳಿಂದ, ನಮ್ಮ ಭಿನ್ನಾಭಿಪ್ರಾಯಗಳಿಂದ ಕಾಂಗ್ರೆಸ್ಗೆ ಡ್ಯಾಮೇಜ್ ಆಗಬಾರ್ದು ಅಂತ ನಾನೇ ಒಂದು ಹೆಜ್ಜೆ ಹೋದೆ, ಮನೆವರೆಗೂ ಹೋದೆ. ಅವ್ರ ಮನೆಯಲ್ಲಿ ಇರಲಿಲ್ಲ.
ಅಂದ್ರೆ
ಅಷ್ಟೊಂದು ಸೇಡಿನ ಇಟ್ಕೊಂಡಿದ್ದಾರೆ ಸರ್, ನಿಮ್ಮ ಹತ್ರಕ್ಕೂ ಕರ್ಕೊಳ್ಳೋದು.
ಮಾತಾಡ್ಸಲ್ಲ ಅಂತ.
ಅಲ್ಲ, ನಿಮ್ ಭೇಟಿ ಮಾಡದೇ ಇರೋ ಅಂತ ಬರುತ್ತಾ?
ಅಲ್ಲ, ಅವ್ರಿಗೆ ಅವರು ಮನೆಯಲ್ಲಿದ್ದಿಲ್ಲ, ಮನೆಯಲ್ಲಿದ್ದರೆ ಅವ್ರು ಬರ್ತಿದ್ರು, ಮನೆಯಲ್ಲಿ ಇರಲಿಲ್ಲ ಆ ಸಂದರ್ಭಕ್ಕೆ.
ದೂರವಾಣಿಯಲ್ಲಿ ಏನಾದ್ರು ಸಂಪರ್ಕ ಮಾಡಿದ್ರ ಸರ್?
ಇಲ್ಲ, ಮೊನ್ನೆ ನಾನು ಇದರಲ್ಲೇ ಮಾತಾಡಿದ್ನಲ್ಲ, ಕಾಂಗ್ರೆಸ್ ಆಫೀಸಲ್ಲಿ ಮಾತಾಡಿದೆ. ಅವರು ಹೇಳಿದರು, ಎಲ್ಲ ಬಿಟ್ಬಿಡೋಣಪ್ಪ, ಕಾಂಗ್ರೆಸ್ ಎರಡು ಕ್ಷೇತ್ರ ಗೆಲ್ಸ್ಕೊಳ್ಳೋಣ, ನಮ್ಮ ಜವಾಬ್ದಾರಿ ಇದೆ ಅಂತ ಹೇಳಿದ್ರು. ನಾನು ಒಪ್ಕೊಂಡು ನಾನು ಅಪೀಲ್ ಮಾಡಿದೆ ನಮ್ಗೆ ಕೊಡಬೇಕು ಅಂತ.
ಅಲ್ಲ, ಈಗ ಒಂದ್
ಒಂದು ವೇಳೆ ಹೈಕಮಾಂಡು ಏನು ತೀರ್ಮಾನ ಮಾಡ್ತೀವಿ, ನಾವೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದೆ.
ಅಲ್ಲ ನೀವು ಅಲ್ಲ ಸರ್, ಈಗ ಒಂದ್ ಹೆಜ್ಜೆ ಮುಂದೆ ಹೋಗಿ ನೀವು ಸಂಧಾನಕ್ಕೆ ರೆಡಿ ಆಗಿದ್ದೀರಿ, ಆದ್ರೂ ಕೂಡ ಅವರು ನಿಮ್ಮನ್ನ ಒಪ್ಕೊಳ್ಳೋಕೆ ತಯಾರಿಲ್ವಲ್ಲ ಅಂತ.
ಸರ್, ಈಗ ಕುಮಾರ್ ಕುಮಾರ್
ನಾನೇನು ಮಾಡೋಕ್ಕಾಗುತ್ತೆ?
ಸರ್, ಈಗ ಕುಮಾರಸ್ವಾಮಿ ಅವರು.
ನಾನು ಕಾಂಗ್ರೆಸ್ ಪಕ್ಷ ಹೈಕಮಾಂಡಲ್ಲಿ ಕೆಲಸ ಮಾಡಿರೋನು, ವರ್ಕಿಂಗ್ ಕಮಿಟಿಯಲ್ಲಿ ಕೆಲಸ ಮಾಡಿರೋನು. ನಾನು ಈಗೋ ಇಟ್ಕೊಂಡು ಇಷ್ಟೊಂದು ನನಗೆ ಶಕ್ತಿ ಕೊಟ್ಟು ಕಾಂಗ್ರೆಸ್ ನನ್ನನ್ನು ಬೆಳೆಸಿರುವಾಗ ನಾನು ಸ್ವಪ್ರತಿಷ್ಠೆ ಮಾಡೋದ್ರಲ್ಲಿ ಅರ್ಥ ಇಲ್ಲ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.